ಅಬ್ಬಾ ಅಬ್ಬಾ ಅಬ್ಬಾ.
ಎದಕ್ಕ ಎದಕ್ಕ ಕಿರ್ಚದು ಕೂಗದು ಮಾಡೋದು? ಸಾಕ್, ಬಾಯಿ ಮುಚ್ಚ. ಗಂಡನ ಮನೆಯಾಗ ಚಂದಾಗಿ ಬಾಳೆ ಮಾಡ್ಕೊಂಡು ಹೋಗೋ ಯೋಗ್ಯತೆ ಅಂತೂ ಇಲ್ಲ. ಇಲ್ಲಿ ತವ್ರ ಮನೆಯಾಗಾರ ಚಂದಾಗ ಇರ್ಬೇಕನ್ನೋದು ಹ್ಮ್ ಹ್ಮ್ ಅದು ಇಲ್ಲ.
ಏನದು ಶೀಲಾ, ಏನ್ ಗಲಾಟೆ ಮಾಡಕತ್ತಿ?
ನಾನೆಲ್ಲ ಗಲಾಟೆ ಮಾಡಕತ್ತಿರೋದು ಈಕಿ ಬಾಯಿಗೆ ಏನ್ ಬರುತ್ತೆ ಅದನ್ನ ಮಾತಾಡಕತ್ತಾಳ.
ನೋಡ್ರಿ ಕಾಕಾರ, ನಾನಂತೂ ಬಾಯಿಗೆ ಏನ್ ಬರುತ್ತೆ ಅದನ್ನ ಮಾತಾಡಕತ್ತಿಲ್ಲ, ಇರೋ ವಿಷಯ ಹೇಳಕತ್ತೀನಿ.
ನೋಡ್ರಿ, ನನಗ ಹೇಳ್ತಾಳ, ನನಗ ಗಂಡನ ಮನ್ಯಾಗ ಬಾಳೆ ಮಾಡ್ಕೊಂಡ್ ತಿನ್ನೋ ಯೋಗ್ಯತೆ ಇಲ್ಲಂತ, ಇಲ್ಲಿ ತವ್ರ ಮನ್ಯಾಗನು ನಾ ಸುಮ್ನೆ ಇರವಲ್ಲಂತ ನನಗ ನನಗ ಮಾತಾಡತ್ತಾಳ ನೋಡ್ರಿ ಈಕಿ.
ನೋಡ್ರಿ ಕಾಕಾರ, ಇರೋ ವಿಷಯ ಹೇಳಕತ್ತೀನಿ. ಈಗ ಈಗ ನಾನು ಮದುವೆಗೀನಿ, ನಮ್ಮ ಅವನ ಮನ್ಯಾಗ ನಾ ಇದ್ದ ನಮ್ಮ ಅತ್ತಿಗೆ ಮಗ ನಾನು ಏನ್ ಬೇಕಾರ ಅದನ್ನ ಬಾಯಿ ಬಂದಂಗ ಮಾತಾಡ್ಕೊಂತ ಇದ್ದಿದ್ರ ನಮ್ಮ ಅತ್ತಿಗೆ ಮಗ ನನಗ ಚಂಡ್ ಹಿಡಿದು ಹೊರಗೆ ಹೋಗಿತ್ತಿದ್ದಲ್ರಿ. ಯಾಕಂದ್ರೆ ನಮ್ಮ ಅತ್ತಿಗೆ ಮಂತ್ರು ಗಟ್ಟವಾಣಿದಾಳ್ರಿ, ಆಕಿ ಮುಲಾಜಿ ಹಿಡಿತಿದ್ದಿಲ್ಲ, ಕುತ್ತಿಗೆ ಹಿಡ್ದ ಹೊರಗೆ ಹಾಕ್ತಿದ್ಲನ್ನ. ನಾನು ಏನ ಮನಿ ಹೆಣ್ಮಗಳು ಇರ್ಲಿ, ಆರಾಮಾಗಿ ಚಂದಾಗಿ ಉಣ್ಕೊಂಡ್ ತಿನ್ಕೊಂಡಿರ್ಲಿ ಅಂತ ನಾನು ಸುಮ್ಮನದೀನ್ರಿ. ಆದ್ರೂ ಇವ್ರಿಗೆ ಒಟ್ಟ ಸಮಾಧಾನ ಅನ್ನೋದಿಲ್ಲ ನನ್ನ ಮೇಲೆ. ನಾನು ವರ್ಷಿಯೊಳಗ ಅತ್ತಿಗೆಮ್ಮ ಆಗ್ಬೇಕು, ಆದ್ರೂ ನಿಮ್ಮ ಕಾಕಾರಂತೀನಿ, ಅವ್ರಿಗೆ ಚಿಕ್ಕಮ್ಮರಂತೀನಿ, ಅದಕ್ಕರ ಬೆಲೆ ಕೊಡೋದು ಬ್ಯಾಡ್ರಿ, ಹೋಗ್ಲಿ ಸೋಬಿ ಅಂತ ಹೆಸರು ಕರಿತಾಳ. ನೀವ್ ಹೇಳ್ರಿ ಇದಕ್ಕ.
ಇದು ನಿಜವಾಗ್ಲೂ ಶೋಭನ ಮಾತಾಡದ?
ಹೌದ್ರಿ ಕಾಕಾರ, ನಾನು ಮಾತಾಡಕತ್ತೇನೆ.
ಅಂದಂಗ ಶೀಲಾ, ಅತ್ತಿರೆಲ್ಲೋಗ್ಯಾರ?
ಅವು ಇಲ್ಲಿ ಮನ್ಯಾಗ, ಅದಕ್ಕ ಈಕಿ ಬಾಯಿ ಬಂದಂಗ ಮಾತಾಡಕತ್ತಾಳ. ಬರ್ಲಿ ಅವ್ವ, ಐತಿಕಿದ.
ನೋಡ್ರಿ ಚಿಕ್ಕಮ್ಮ, ಇದನ್ನ ಚಲೋತ್ನಂಗೆ ಕಿವಿಗೊಟ್ಟು ಕೇಳ್ಕೊಂಬಿಡ್ರಿ. ಇವತ್ತು ಹೆಂಗೂ ಮಂಗಳವಾರ ಐತಿ, ಇವತ್ತು ನೀವು ಮನೆ ಬಿಟ್ಟು ಹೋಗೋದು ಬೇಡ. ಯಾಕಂದ್ರೆ ಮಂಗಳವಾರ ಮನೆ ಮಗಳು ಕಳಿಸ್ಬಾರ್ದು, ನಮ್ಮ ಮನೆ ಕೆಟ್ಟದ್ದಾಗತ್ತೆ. ಇದು ನಿಮ್ಮ ಮನೆ ಅಲ್ರಿ, ಈಗ ನಿಮಗೆ ಏನು ಅಧಿಕಾರನೂ ಇಲ್ಲಿಲ್ಲ. ನೀವು ನಿಮ್ಮ ಮಕ್ಕಳು ನಿಮ್ಮ ಗಂಡ ಓಸ್ರು ನಿಮ್ಮ ಗುಡ್ಚಾಪಿ ಕಟ್ಕೊಂಡು ನಿಮ್ಮ ಗಂಡ ಮನೆಗೆ ಹೋಗ್ರಿ. ಅಂದಂಗ ಕಾಕಾರ.
ಆ ಆ ಆನವ, ಹ್ಞೂ, ಇವತ್ತು ಬೇಡ, ಇವತ್ತು ಮಂಗಳವಾರ, ಇವತ್ತು ಹೋಗಲ್ಲ. ನಾಳೆ ಮುಂಜಾನೆ ಎದ್ದ ಕೂಡಲೇ ಹೋಗ್ತೀವಿ. ಹಾ, ಹೋಗ್ತೀವಿ ಹೋಗ್ತೀವಿ.
ನೀವು ಅರ್ಥ ಮಾಡ್ಕೊಂಡಿರಲ್ಲ, ಅದನ್ನ ನಿಮ್ಮ ಹೆಂಡತಿಗೂ ಚಂದಾಗ ಅರ್ಥ ಮಾಡಿಸ್ರಿ.
ಬರ್ಲಿ ನಮ್ಮವ್ವ ಬರ್ಲಿ, ನಮ್ಮ ಅಣ್ಣ ಬರ್ಲಿ, ಆಮೇಲೆ ಐತಿ ನಿನಗೆ, ನಿನಗೆ ಐತಿ ನಿನಗೆ.
ಇರ್ಲಿ, ಏನೇನೋ ತಗೊಂಡಿನಿ, ಇದನ್ನ ತಗೊಳಕಲ್ಲ.
ಏನಾಯ್ತು ಶೋಭಕ, ಏನ್ ಜಗಳ ಮಾಡಕತ್ತಾರ? ಯವ್ವ, ಈ ಮನೆಗೆ ಏನ ಆಗಕತ್ತೈತಿ ಅದು ಮಾತ್ರ ಖರೆ. ಲೇ ಏನ್ರಲೇ ನೀವಿಬ್ರು ಸೇರಿ ನಮ್ಮ ಅವ್ವನೇನ್ ಸಹಾಯ ಹೊಡೆದಿರಿ ಹೆಂಗ? ನೋಡು, ಬಾಯಿ ಬಿಗಿ ಹಿಡಿದು ಮಾತಾಡು. ನಾವು ವರ್ಷಿಯೊಳಗ ನಿನಗ ಇಬ್ರು ಅತ್ತಿಗೆ ಮಾರಾಗಬೇಕು. ಹಿಂಗೆಲ್ಲ ನೀನು ಬಾಯಿಗೆ ಏನ್ ಬರ್ತದ ಮಾತಾಡಿದ್ರೆ ಮತ್ತೆ ಕರೆ ಹಾತಿ ನಾನು ಬಗ್ಗಿನ ಹರಂಗಿಲ್ಲ. ನಾನಂತರೂ ಶೋಭಕ್ಕ ಅಲ್ಲ, ನಾನು ಏನಿಲ್ಲ. ಆಮೇಲೆ ದಂಡಂ ನಶಗುಣಂ. ಲೇ, ನಿಮ್ಮಿಬ್ಬರದು ಜಾಸ್ತಿನ ಆಗೈತ್ರಲೇ. ಬರ್ಲಿ ಅವ್ವ, ಅವು ಬರ್ಲಿ, ಅವು ಬರ್ಲಿ ಅಂತ ಕಾಯಕತ್ತೀನಿ ನಾನು. ಐತಿ ನಿಮ್ಮಿಬ್ಬರಿಗೂ ಐತಿ.
ಏನಿದು ಗಲಾಟಿ? ಯಾಕೆಲ್ಲಾರು ಹಿಂಗೆ ನಿಂತ್ಕೊಂಡಿರಿ? ಏನಾತು?
ಓ ಪ್ರವೀಣ, ಬಾರಪ್ಪ ಬಾ.
ಹ್ಞೂ, ನೀವ್ ಯಾವಾಗ ಬಂದ್ರಿ? ಅಂದಂಗ ಎಲ್ಲಿ ಹೋಗಿದ್ರಿ? ಅತ್ತಿಯರೆಲ್ಲದರ?
ಅದಿರ್ಲಿ, ನೀವೇನ್ ಜಗಳ ಮಾಡಕತ್ತಿದ್ರಿ? ರಮಣಿ, ನಿನ್ ಧ್ವನಿ ನನಗೆ ಹೊರಗವರೆಗೂ ಕೇಳಕತ್ತಿತ್ತು, ಏನಾತು?
ಅದೇನಿಲ್ಲಪ್ಪ, ಅದ ಶೀಲಾ ಅತ್ತಿ ಕಾಣಕತ್ತಿದ್ದಿಲ್ಲಲ್ಲ, ಅದಕ್ಕೆ ಕೂಗಾಡಕತ್ತಿದ್ಲು ಎಲ್ಲೋಗ್ಯಾರ ಏನು ಅಂತಂದು. ಅತ್ತಿಯರು ನೀನು ಎಲ್ಲಿಗೆ ಹೋಗಿದ್ರಲ್ಲ, ಎಲ್ಲಿಗೆ ಹೋಗಿದ್ರಿ ಪ್ರವೀಣ?
ಅದೇನೋ ನಂಗೂ ಗೊತ್ತಿಲ್ಲ, ಅದೇನೋ ನೋಟಿಸ್ ಬಂತು, ಅದಕ್ಕೆ ಅವ್ವ ನನ್ನೊಂಚೂರು ಕರ್ಕೊಂಡೋಗಿ ಬರಪ್ಪ ಲಾಯರ್ ಆಫೀಸಿಗೆ ಅಂತಂದ್ರು. ಸರಿ ಅಂತೇಳಿ ಲಾಯರ್ ಆಫೀಸ್ ಹತ್ರ ಬಿಟ್ಟು ಬಂದೀನಿ. ನೀ ಹೋಗಿ ಮನೆಗೆ, ನೀವೇನ್ರ ಕೆಲಸ ಇದ್ರೆ ಮಾಡ್ಕೊ, ನಂದು ಲೇಟ್ ಆಗುತ್ತಾ, ಯಾರನ್ನಾರ ಕಳಿಸುವಂತೆ ಅಂತ ನಾ ಬರ್ತೀನಿ ಅಂತಂದ್ರು. ನಂಗೂ ಗೊತ್ತಿಲ್ಲ ಅತ್ತಿಗೆಮ್ಮ ಏನು ವಿಷಯ ಅಂತೇಳಿ.
ಪ್ರವೀಣನ.
ಏನ್ ಶೀಲಾ, ಏನಾತು? ಯಾಕೆ ಮಕ ಹಂಗ್ಯಾಕ್ ಮಾಡಿ?
ರೀ, ಅದು ಏನಿಲ್ಲ, ಅದ ಅತ್ತಿಯರ್ ಕಾಣ್ಲಿಲ್ಲಲ್ಲ, ಅದಕ್ಕೊಂಚೂರು ಗಾಬರಿ ಆಗಿದ್ದಾಳ. ಅರಿ, ಅಂದಂಗ ನಿಮ್ಗೆ ಯಾವ್ದೋ ಒಂದು ಫೋನ್ ಬಂದಿತ್ತಪ್ಪ.
ಹಾ, ಅದ ಫೋನ್ ಇಲ್ಲೇ ಚಾರ್ಜ್ ಹೋಗಿದ್ದೆ. ಇರು ಇರು, ನೋಡ್ತೀನಿ ಯಾರ್ದಂತ.
ಹಾ, ಅಣ್ಣ.
ಏನು ಹೇಳಕೊಂಟಿದ್ದಿ? ನಾನು ನಿನಗೆ ಬಾಯಿ ಬಂದಂಗೆ ಮಾತಾಡಿದೆ, ಮನೆ ಬಿಟ್ಟು ಆಚೆ ಹೋಗಂತ ಹೇಳ್ದೆ ಅಂತ ಹೇಳಕೊಂಟಿದ್ದ. ಹೇಳಿ ನೋಡು, ನಿಮ್ಮ ಅಣ್ಣ ಕೇಳ್ತಾನ. ಇನ್ನೂ ಒಂದು ಪಕ್ಷ ನೀನ ನನಗೇನ್ರ ಬೈದಿ ಅಂದ್ರೆ ನಿಮ್ಮಣ್ಣ ನಂಬ್ತಾನ. ನಾನೇನಾರ ಅಂದಿನಿ ಅಂದ್ರೆ ನಿಮ್ಮಣ್ಣ ನಂಬ ಚಾನ್ಸ ಇಲ್ಲ. ಬಾರಮಣಿ, ನಮಗೆ ಮಾಡಕ್ ಮೈ ತುಂಬ ಕೆಲಸದವು, ಮಾಡೋಣ.
ಏನ್ಲೇ ಇದು ಶೀಲಾ, ಒಮ್ಮಿದ್ದ ಮಕ್ಳೇ ನಿಮ್ಮಿಬ್ರು ಅತ್ತಿಗೆಮ್ಮರು ಇಂಥ ಪರಿ ಸ್ಟ್ರಾಂಗ್ ಆಗಿರಲ್ಲ.
ಅದರಿ, ನನಗೂ ಗೊತ್ತಾಗಲ್ದು. ನಾನು ಏನೋ ಅನ್ಕೊಂಡಿದ್ದಿವ್ರನ, ಈಕಿ ಸೋಬಿ ಭಾಳ ಅಂದ್ರೆ ಭಾಳ ಹೆಚ್ಕೊಂಡಾಳ, ನನ್ನನ್ನ ನನ್ನನ್ನ ಮನೆ ಬಿಟ್ಟು ಹೋಗಂತ ಹೇಳಕತ್ತಾಳ ಐತಿಕಿಗೆ.
ಅತ್ತಿಯರ್ ಬಂದ ತಕ್ಷಣ ಹೇಳು. ನನಗೂ ಹೆಂಗ ಬಾಯಿ ಬಾಯಿ ಬಿಡಾಕ ಬಿಡ್ಲಿಲ್ಲ ನೋಡ್ದ, ನಂಗ್ ಬಾಯಿ ಬಿಟ್ಟು ಮಾತಾಡಕ್ಕೂ ಕೊಡ್ಲಿಲ್ಲ. ನನ್ಗ ಗಾಬರಿ ಆತು, ಈಕೆನೋ ಆ ಶೋಭಿ ಗುಮ್ಮನ ಗುಸಿಗೆ ಅಂತೇಳಿ.
ದಿನೇಶ್ ಅವರೇ, ದಿನೇಶ್ ಅವರೇ.
ಹೇಳಿ ಸೌಮ್ಯ ಅವರೇ, ಏನಾಯ್ತು?
ಅದ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟು ಬಂದಿದ್ವಲ್ಲ, ನಮ್ಮ ಅತ್ತಿ ನನ್ನ ಗಂಡ ಅವರೆಲ್ಲ ಸಿಕ್ರ?
ಹ್ಮ್, ಇಲ್ಲ ರೀ ಸೌಮ್ಯ ಅವರೇ, ಅವರು ಪೊಲೀಸರು ಸಿಕ್ಕೇ ಇಲ್ಲ. ನಾನು ನಿನ್ನೆ ಹೋಗಿದ್ದೆ, ಕೋರ್ಟಿಂದ ಬರೋ ಮುಂದಾಗ ಪೊಲೀಸರು ಸಿಕ್ಕಿದ್ರು, ಭೇಟಿಯಾಗಿದ್ದೆ. ಇಲ್ಲ, ಅವ್ರು ಯಾರೂ ಸಿಕ್ಕಿಲ್ಲ, ಊರ್ ಬಿಟ್ಟು ಹೋಗ್ಯಾರ ಅನ್ಸತ್ತ ಅಂತಂದ್ರು. ಅವರು ಅವ್ರ ಪ್ರಯತ್ನ ಮಾಡಕತ್ತಾರ. ಇವರು ಎಲ್ಲಿ ವೇಷ ಮರ್ಸ್ಕೊಂಡು ಕೂತ್ಕೊಂಡಾರೋ ಗೊತ್ತಾಗೋಲ್ದಲ್ಲ.
ಹೌದಾ? ಮೊನ್ನೆ ಬೆಳಗ್ಗೆ ಒಬ್ಬರು ಲೇಡಿ ಕಾನ್ಸ್ಟೇಬಲ್ ಬಂದಿದ್ರು, ಅವರು ಅದನ್ನ ಕೇಳಕತ್ತಿದ್ರು ದಿನೇಶ್ ಅವರೇ, ಅವ್ರಿಗೆ ಯಾರು ರಿಲೇಷನ್ ಅದಾರೇನೋ, ಆಮೇಲೆ ಅವರು ಮತ್ತೆ ಬೇರೆ ರಾಜ್ಯದಾಗ ಬೇರೆ ದೇಶದಾಗ ಯಾರು ಅವ್ರಿಗೆ ಸಂಬಂಧಿಕರದಾರೇನೋ ಅಂತೇಳಿ. ನನಗೆ ಗೊತ್ತಿರಂಗ ಅವ್ರಿಗೆ ಯಾರೂ ಆ ಥರ ಇಲ್ಲ. ನಾನು ಮದುವೆಯಾಗಿ ಇಷ್ಟು ವರ್ಷ ಆದ್ರೂ ಅವ್ರ ಮನೆ ಒಬ್ಬರು ಮದುವೆಗೆ ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೂ ಯಾರೂ ಬಂದಿಲ್ಲ ಇದುವರೆಗೂ. ಅವ್ರು ಮೂರೇ ಮಂದಿ ಪ್ರಪಂಚ. ನಮ್ಮ ಮಾವ ಏನಾದ, ಹೆಂಗೆ ಸತ್ತ, ಅದನ್ನು ನನಗೂ ಏನೂ ಗೊತ್ತಿಲ್ಲ ದಿನೇಶ್ ಅವರೇ. ಆ ಫ್ಯಾಮ್ಲಿನ ಒಂಥರ ಎಲ್ಲ ನಿಗೂಢ ನಿಗೂಢ, ನಂಗೆ ಅಷ್ಟು ಮಾತ್ರ ಗೊತ್ತು.
ನನಗೂ ಅದ ಕೇಳಿದ್ರಿ, ಸೇಮ್ ಕ್ವಶನ್ ಕೇಳಿದ್ರು. ಬೇರೆ ರಾಜ್ಯದಾಗ ಯಾರು ಇದ್ರನು ಗೊತ್ತ ನಿಮ್ಗೇನಾರ ಅಂತ ಹೇಳಿ. ನಂಗೇನು ಐಡಿಯಾ ಇರ್ಲಿಲ್ಲಲ್ಲ, ನಿಮ್ಮನ್ನ ಕೇಳಿ ಹೇಳ್ತೀನಿ ಅಂತ ಹೇಳ್ದೆ.
ಏನಿಲ್ಲ, ಈಕಿವು ರಮ್ಯಾನು ಎಕ್ಸಾಮ್ ಅದಾವಲ್ಲ, ನೆಮ್ಮದಿಯಾಗಿ ಎಕ್ಸಾಮ್ಗೆ ಹೋಗೋಕ್ಕೂ ಕಷ್ಟ ಆಗತ್ತ ಅಂತ ನನಗೆ ಭಯ. ಅವ್ರು ಜೈಲಾಗ ಅದಾರಂದ್ರೆ ಈಕಿ ಬಡ ಬಡ ಹೋಗಿ ಎಕ್ಸಾಮರು ಬರಿತಾಳ. ನನಗೀಗ ಈಕಿಗೆ ಎಕ್ಸಾಮಿಗೆ ಕಳ್ಸಕ್ಕೂ ಭಯ ಆಗತ್ತೆ ದಿನೇಶ್ ಅವರೇ, ಅದಕ್ಕೆ ಕೇಳಿದೆ.
ಎಕ್ಸಾಮ್ ಬರೀಲಿ, ಅದಕ್ಕೆ ಏನಾರ ವ್ಯವಸ್ಥೆ ಮಾಡೇ ಮಾಡೋಣ. ಯಾವುದೇ ಕಾರಣಕ್ಕೂ ಅವಳು ಎಕ್ಸಾಮ್ ಮಿಸ್ ಆಗಂಗ್ ಆಗ್ದಿರಂಗೇನೆ ನೋಡ್ಕೊಳ್ಳೋಣಂತ.
ಈಗ ಬೇಕಿ ನಾ ಯಾವಾಗಾರ ಬರಲಿ, ನಾ ಮಾತಾಡ್ಬೇಕಂತ ಬಂದಾಗನ ಇವ್ರ ಜೊತೆ ಈಗ ಮಾತಾಡ್ತಿರ್ತಾಳ. ಅಯ್ಯೋ, ಅಕ್ಕ ಬಾ ರಮ್ಯಾ. ಅಕ್ಕ, ಉಟ್ಟು ಬಟ್ಟಿ ಮ್ಯಾಗ ಬಂದೀವಲ್ಲ, ನನ್ನ ಹತ್ರ ಇರೋದ ಇದು ಒಂದು ಡ್ರೆಸ್ಸು, ಅದಕ್ಕೆ ಒಂದು ಡ್ರೆಸ್ ಕೊಡಿಸ್ತೀಯನ?
ಡ್ರೆಸ್ ಬೇಕಿತ್ತ ಪುಟ್ಟ ನಿಂಗ?
ಹ್ಞೂ ಹ್ಞೂ ಸರ್, ನಂಗೆ ಡ್ರೆಸ್ ಬೇಕಿತ್ತು. ಏ ಹಂಗೆ ಕೇಳ್ತಿ?
ಇರ್ಲಿ ಬಿಡ್ರಿ ಸೌಮ್ಯ ಅವರೇ, ಇರ್ಲಿ ಬಿಡಿ. ಆಕೆ ಏನೋ ಮತ್ತ ಬಟ್ಟಿ ಇಲ್ಲಲ್ಲ ಪಾಪ, ಕೇಳಕತ್ತಾಳ, ಅದ್ರಾಗೇನ್ ತಪ್ಪೈತಿ? ಒಂದ್ ಕೆಲ್ಸ ಮಾಡ್ತೀರಾ, ನಾ ನಿಮ್ಗ ದುಡ್ಡು ಕೊಡ್ತೀನಿ, ನೀವು ಇಬ್ರು ಹೋಗಿ ತಗೊಂಡ್ಬಿಡ್ತೀರಾ ಎಂತ ಬೇಕಂತವು?
ಅಯ್ಯೋ ದಿನೇಶ್ ಅವರೇ, ನೀವು ನಮ್ಮಿಬ್ಬರು ಮನ್ಯಾಗಿಟ್ಕೊಂಡು ಮೂರು ಹೊತ್ತು ಊಟ ಕೊಟ್ಟು ನಮಗೆ ಆಸರೆ ಕೊಟ್ಟಿರೋದ ಹೆಚ್ಚು. ಅಂಥದ್ರೊಳಗೆ ನಾನು ನಿಮಗೆ ಈ ಥರ ಕಷ್ಟ ಕೊಡಕ್ಕೆ ಇಷ್ಟಪಡಲ್ಲ.
ಅಯ್ಯೋ, ಇದ ಕಷ್ಟ ಏನೈತ್ರಿ? ನೀವು ನನಗೆ ಅಡಿಗೆ ಮಾಡ್ಕೊಡ್ತೀರಿ, ಮನಿ ಇಷ್ಟು ಚೆನ್ನಾಗಿ ನೋಡ್ಕೋತೀರಿ. ಅದಕ್ಕ ನಾನು ಯಾರನ್ನಾರ ಮೇಡ್ ಇಟ್ಕೊಂಡಿದ್ರು ಅವ್ರಿಗೂ ನಾನು ಸಂಬಳ ಕೊಡ್ತಿದ್ನಲ್ಲ, ನಿಮಗ್ ಸಂಬಳ ಕೊಡ್ತಿಲ್ಲ, ಮೂರೊತ್ತು ಊಟ ಕೊಡ್ತಿದ್ದೀನಿ ಹಂಗ ಅನ್ಕೊಳ್ಳಿ. ನೀವು ನಾನು ನಿಮ್ಮಿಬ್ಬರನ್ನು ನನ್ನ ಮನೆಯವರು ಅನ್ಕೊಂಡಿನಿ, ನೀವು ಹಂಗೆ ಇರ್ರಿ ಆಯ್ತಾ? ಪ್ಲೀಸ್ ರೀ ಸೌಮ್ಯ.
ಅಂದ್ರೆ ನನ್ನ ಮನೆಯವಳು ಅಂತ ಅನ್ಕೊಂಡಾರ? ಇವಳೊಬ್ಳು ನಂಗೆ ಏನು ಕರೆಕ್ಟಾಗಿ ಅರ್ಥನೂ ಆಗಲ್ಲ, ಯಾವಾಗಲೂ ಈಕೆ ಇರ್ತಾಳೆ. ಸರಿ, ಹಾಗೆ ಬಂತು ಯಾವ್ದಾರ ಕೆಲಸನೂ ನೋಡ್ಬಿಡ್ರಿ ನಂಗೆ. ಯಾವ್ದಾರ ಬಟ್ಟೆ ಅಂಗಡ್ಯಾಗ, ಇಲ್ಲ ಅಂದ್ರೆ ಕಂಪ್ಯೂಟ್ರ್. ನಂಗೆ ನಾನು BCom ಮಾಡೀನಿ, ನನಗೂ ಕಂಪ್ಯೂಟ್ರ್ ಎಲ್ಲ ಬರುತ್ತಾ, ಡಾಟಾ ಎಂಟ್ರಿ ಜಾಬು ಇಲ್ಲಾಂದ್ರೆ ಯಾವ್ದಾರ ಅಕೌಂಟೆಂಟ್ ಜಾಬ್, ಈ ಥರ ಯಾವ್ದಾರ ಇದ್ರು ನೋಡ್ರಿ ದಿನೇಶ್ ಅವರೇ, ಪ್ಲೀಸ್, ನನಗೂ ಹೆಲ್ಪ್ ಆಗುತ್ತೆ.
ಆಯ್ತ್ರಿ, ಆಯ್ತು. ಇವಾಗ ನಿಮ್ದು ಪ್ರಾಬ್ಲಮ್ ಏನಂದ್ರ ನಿಮ್ ಗಂಡ ಎಲ್ಲದನ ಏನೋ ಅಂತ ಗೊತ್ತಿಲ್ಲಲ್ಲ, ಹಾಗಾಗಿ ಸ್ವಲ್ಪ ದಿನ ಮನೇಲಿರ್ರಿ. ಆಮೇಲೆ ನಾನು ನಿಮ್ಗೆಲ್ಲ ಕೆಲಸ ಹುಡುಕ್ ಕೊಡ್ತೀನಿ, ನೀವು ಮಾಡುವಂತ್ರಿ ಅಂತ. ಅದನ್ನೆಲ್ಲ ನೀವೀಗ ನಾನು ನಿಮ್ಗೇನು ಕೊಡಿಸ್ತೀನಲ್ಲ ಅದನ್ನೆಲ್ಲ ನೀವು ಲೆಕ್ಕ ಬರ್ದಿಡ್ರಿ. ಆಮೇಲೆ ನನಗೆ ಎಲ್ಲಾನು ಬಡ್ಡಿ ಸಮೇತ ಕೊಡುವಂತ್ರಿ ಅಂತ, ಆಯ್ತಾ?
ಹ್ಞೂ ಆಯಿತು ರೀ.
ಸರಿ, ನಾನು ನಿಮಗೆ ದುಡ್ಡು ಕೊಡ್ತೀನಿ, ನೀವು ಮತ್ತೆ ನಿಮ್ಮ ತಂಗಿ ಹೋಗಿ ತಗೊಂಬಂದ್ಬಿಡ್ರಿ.
ಹ್ಞೂ ತಡಿ ಮಾಡ್ತೀನಿ. ಅಕ್ಕ, ಈಗ ನಾವಿಬ್ಬರು ಹೋದ್ರ ಪ್ರಾಬ್ಲಮ್ ಆಗುತ್ತಾ ಏನ? ಒಂದು ಕೆಲಸ ಮಾಡು, ನೀನು ಮತ್ತು ಸರ್ ಹೋಗಿ ಬಂದ್ಬಿಡ್ರಿ.
ಹೌದು, ನಿಮ್ಮ ತಂಗಿ ಹೇಳಕತ್ತಿರೋದು ಕರೆ. ಒಂದು ಕೆಲಸ ಮಾಡಿ, ನಿಮ್ಮ ತಂಗಿ ಹೇಳ್ದಂಗೆ ನಾನು ನೀವೇ ಹೋಗಿ ಬಂದ್ಬಿಡೋಣ ಬನ್ನಿ.
ಅಯ್ಯ, ಇವ್ರೇನು ಡ್ರೆಸ್ ತಗೊಳಕ್ಕೆ ನೀನು ನಿನ್ನ ಕರ್ಕೊಂಡು ಹೋಗ್ತೀನಿ ಅನ್ನೋದು ಬಿಟ್ಟು ಅಕ್ಕನ ಕರ್ಕೊಂಡು ಹೋಗ್ತಾರಂತ. ತಡಿ, ಮಾಡ್ತೀನಿ. ಅಕ್ಕ, ನಂದು ನಿಂದು ಸೈಜ್ ಸೇಮ್ ಅಲ್ಲ, ಅದೇನೋ ಪರವಾಗಿಲ್ಲ. ಮತ್ತು ನಂಗೆ ಎಂಥ ಇಷ್ಟ ಆಗುತ್ತಾ ಏನು ಅಂತ ನಿಂಗೆ ಗೊತ್ತಾಗತ್ತಾ ಅಕ್ಕ? ನಂಗೆ ನಿನ್ನ ಸೈಜ್ ನನ್ನ ಸೈಜ್ ಸೇಮು, ತಗೊಂಡು ಬರ್ತೀನಿ ನನ್ನ ಸೈಜು. ಆದರೆ ನಿನಗೆ ಎಂಥ ಬಟ್ಟೆ ಬೇಕಾಕವು ಏನಂತ ನನಗೆ ಹೆಂಗೆ ಗೊತ್ತಾಗತ್ತವ? ಅದ್ರಾಗ ನನಗೆ ಚೂಡಿದಾರ ಅಂತ ತೊಗೊಳಕ್ ಗೊತ್ತು, ಬಿಟ್ರೆ ಸೀರೆ. ನನಗೆ ಈ ಮಿಡಿ ಮ್ಯಾಕ್ಸಿ ಎಲ್ಲ ಲಾಂಗ್ ಸ್ಕರ್ಟ್ ಅಂತ ನಂಗೆ ಇವೆಲ್ಲ ಗೊತ್ತಾಗಲ್ಲವ. ಒಂದು ಕೆಲಸ ಮಾಡು, ಸರ್ ಜೊತೆಗೆ ನೀನೇ ಹೋಗಿ ಬಂದ್ಬಿಡು. ಅಷ್ಟು ಮಾಡ್ತೀಯಾ? ಎಸ್ ಅಕ್ಕ. ನಾನಾ?
ಬೇಡ ಬಿಡ್ರಿ, ಆಕಿನ್ನೂ ಸಣ್ಣಾಕಿ ಗೊತ್ತಾಗಲ್ಲ, ನೀವೇ ಬಂದ್ಬಿಡ್ರಿ.
ದಿನೇಶ್ ಅವರೇ, ಅವಳನ್ನೇ ಕರ್ಕೊಂಡು ಹೋಗಿ ಬಂದ್ಬಿಡ್ರಿ. ಯಾಕಂದ್ರೆ ನನಗೆ ಆಕಿ ಬಟ್ಟಿ ನಂಗೆ ಗೊತ್ತಾಗಲ್ಲ. ಪ್ರತಿ ಸರಿನೂ ಇದೇ ಜಗಳ ಮಾಡ್ತಿದ್ಲು. ನಾನು ಅಷ್ಟೇ ತಗೊಂಡೋದಾಗೆಲ್ಲ ನೂರಾ ಎಂಟರಗಳಿ ಮಾಡಾಕಿ. ಹೆಂಗೂ ಆಕೆ ಅದಾಳಲ್ಲ ಪಾಪ. ಇಷ್ಟು ದಿನನೂ ನಾ ಏನು ಕೊಟ್ಟಿನಿ? ನಾ ಕೊಡಿಸ್ತಿದ್ದಿದ್ದ 2 ವರ್ಷ 3 ವರ್ಷಕ್ಕೆ ಒಂದು ಬಟ್ಟಿ, ಅದನ್ನು ಪಾಪ ಹೆಂಗೋ ಹಾಕೊಂಡದಾಳ. ಈಗ ಆಕಿ ಎಂತ ಬೇಕು ಅಂತ ತಗೊಳ್ಳಿ, ಕರ್ಕೊಂಡು ಹೋಗ್ಬಿಡ್ರಿ. ಏ ಸಂಗೀತ, ಅಲ್ಲ ಯವ್ವ, ತಿರುಗಿ ಸೂರ್ಯ ನೆತ್ತಿ ಮ್ಯಾಗ ಬಂದ. ಆ ಎಲ್ಲರೂ ಕೆಲ್ಸಕ್ಕೆ ಹೋಗೋರು ಕೆಲ್ಸಕ್ಕೆ ಹೋದ್ರು, ಹೊಲಕ್ಕೆ ಹೋಗೋರು ಹೊಲಕ್ಕೆ ಹೋದ್ರು, ನಿಮ್ಮ ಅತ್ತಿ ಇನ್ನೂ ಎದ್ದಿಲ್ಲಲ್ಲ ಸಂಗೀತ. ಮುಂಜಾನೆ ಏಳತ್ಲಿಗೆ ನಾ 6:30 ಬಸ್ಸಿಗೆ ನಾ ಹೊಕ್ಕಿನ ಅಂದಾಕಿ ಇನ್ನ ಗೊರಕೆ ಹೊಡ್ಯಾಕತ್ತ ನೋಡಿ. ಇಲ್ಲಿ ಕೇಳ್ತಾ ಗೊರಕೆ ಹೊಡ ಸೌಂಡ್. ಅತ್ತಿಯಾರ, ನಾ ನಾಲ್ಕೈದು ಸರಿ ಹೋಗಿ ಎಬ್ಸಿನ್ರಿ. ಹ್ಞೂ ಹ್ಞೂ ಎದ್ದೇಳಕ ತಯಾರಿಲ್ಲ. ಒಂದ್ಸರಿ ಮುಂಜಾನೆ 5:30ಗೆ ನೋಡ್ರಿ, ಮತ್ತು ಅತ್ತಿಯಾರ ಊರಿಗೆ ಹೋಗ್ತೀನಿ ಅಂತಿದ್ರಲ್ರಿ ಅಂತ ಎಬ್ಸಿದೆ. ಯವ್ವ, ರಾತ್ರಿ ಎಲ್ಲ ನಂಗೆ ಸೊಳ್ಳೆ ಕಡ್ದವು, ನಿದ್ದೆನೇ ಆಗಿಲ್ಲ. ಇನ್ನೊಂದು 10 ನಿಮಿಷ ಬಿಟ್ಟು ಎದ್ದೇಳ್ತೀನಿ ಅಂತಂದು ಮಕ್ಕೊಂಡ್ರಿ. ವಾಪಸ್ ನಾನು ಹೋಗಿ ಎಷ್ಟು ಎಬ್ಸಿನ್ರಿ ಅತ್ತಿಯಾರ, ಹಾನ್ವಲ್ರಿ ಹೂನ್ವಲ್ರಿ, ಒಳ್ಳೆ ನಿದ್ದೆ ಮಾಡತ್ತಾರ್ರಿ ಗೊರಕೆ ಹೊಡ್ಕೊಂಡು. ಅತ್ತಿಯಾರ, ನಾನು ಎಬ್ಸಿ ಬಂದೇನ್ರಿ. ಹ್ಞೂ ಹ್ಞೂ ಬರೀ ಗೊರಕೆ ಸೌಂಡ್ ಒಂದ ಕೇಳತ್ ನೋಡ್ರಿ. ಮಾವರು ಅಂದ್ರು, ಹೋಗ್ತೀನಂದಿದ್ರಲ್ಲವ ನಿಮ್ಮ ಅತ್ತಿ, ಎಬ್ಸ್ತೀಯ ನೋಡು ಅಂದ್ರಿ. ಅವಾಗೂ ಹೋಗಿ ಎಬ್ಸಿದೆ. ಹ್ಞೂ ಹ್ಞೂ ಸಾಧ್ಯನೇ ಇಲ್ರಿ. ಇದೇನು ಬಂಡ ಯವ್ವ ಸಂಗೀತ? ಆ ಮೊದ್ಲ ನಮ್ಮ ಮನ್ಯಾಗನ ಸಮಸ್ಯೆ ಹಾಸೊಸ್ತಾವು, ಈಗ ಬೇಕಿ ಒಳ್ಳೆ ಗಂಟು ಬಿದ್ಲು ನಮಗ. ಅಂದಾಗ ನೀನ್ ಯಾಕೆ ಅಂಗಡಿಗೆ ಹೋಗಿಲ್ಲ? ಅತ್ತಿಯಾರ, ಇವ್ರು ಹೋಗ್ಯಾರ್ರಿ. ಇವ್ರು ಇನ್ನ 6:30ಗೆ ಹೋಗ್ಯಾರ್ರಿ ಅಂಗಡಿಗೆ. 6:30ಗೆ ಹೋಗ್ಯಾನ? ಅಯ್ಯಯ್ಯ, ನಾನೇನ್ ಅನ್ಕೊಂಡಿನಿ ಹೊಲಕ್ಕೆ ಹೋಗ್ಯಾನವ ಅನ್ಕೊಂಡಿದ್ದವ ನಾನು. ಹ್ಞೂ ಆತು ಆತು. ಮತ್ತು ನೀವು ಹೋಗುದಿಲ್ಲನ? ಮತ್ತ ಒಂದು ನಾಷ್ಟ ಊಟ ಹೆಂಗ ಸುರೇಶಂದ? ಈಗ ನಾ ಹೋಗಿ ಅವ್ರ ಮನೆ ಕಳಿಸ್ತೀನಿ ರೀ. ಅವ್ರು ಬಂದು ಜಳಕ ಮಾಡಿ ನಾಷ್ಟ ಮಾಡಿ ಚಾಪ ಕುಡ್ದು ಹೋಗ್ತಾರೆ ಮುಂಜಾನೆ. ಮತ್ತು ಖಾಲಿ ಹೊಟ್ಟೆಲಿ ಹೋಗ್ತಾರ ಅಂತ ಹೇಳಿ ನಾನು ಒಂದು ಸಣ್ಣ ಗ್ಲಾಸಿಲೆ ಹಾಲು, ಆಮೇಲೆ ಮತ್ತೆ ರಸ್ಕು ತಿಂದು ಹೋದ್ರಿ ಅವರು. ಈಗ ಎಲ್ಲೋಗ್ಯಾಳ ನಮ್ಮ ಸುಬ್ಬಕ್ಕ? ಆಕಿ ಸಾಲಿಗೆ ಹೋದಳ್ರಿ. ಆಕಿ ಗೆಳತಿಯರು ಬಂದಿದ್ರು, ಓಸ್ರು ಗೆಳತಿಯರು ಸೇರ್ಕೊಂಡು ಹೋಗ್ಯಾರ್ರಿ.
ಯವ್ವ, ಒಂದ ಹುಡುಗಿನ ಯಾಕೆ ಕಳಿಸ್ತೀಯವ? ಇನ್ನೂ ಸ್ವಲ್ಪ ದಿನ ನೀನು ಬಿಟ್ಟು ಬರ್ಬೇಕು.
ಅಯ್ಯೋ, ಅಕ್ಕನೂ ಬಿಡ್ತೀನಿ ಅಂದ್ಲು, ನಾನು ಬಿಡ್ತೀನಿ ಅಂದಿನ್ರಿ. ಅವರೆಲ್ಲ ಗೆಳತಾರ ಹೊಕ್ಕಾರಂತ್ರಿ. ಅವರೆಲ್ಲ ಮತ್ತೀಗ ದೊಡ್ಡವ್ರು, ದೊಡ್ಡರ ಅಕ್ಕಾರ ಇರ್ತಾರಲ್ರಿ ಅವ್ರ ಸಾಲಿನಾರ, ಅವ್ರು ಓಸ್ರು ಹೆಗಲ್ ಮೇಲೆ ಕೈ ಹಾಕೊಂಡು ಮಾತಾಡ್ಕೊಂಡು ಹಲ್ ಕಿಸ್ಕೊಂಡ್ ಹೊಕ್ಕಾರ. ಅದ್ ನೋಡ್ತಾರ ಇವರು ಹುಡುಗಿಯರು ಸಣ್ಣ ಸಮಯಕ್ಕೆ ಹಂಗ ಮಾಡಕತ್ತಾರ.
ಇವ ಆತು, ನಿಮ್ಮ ಅತ್ತಿದ ಏನ್ ನೋಡ ಯವ್ವ, ಹೊಕ್ಕಾಳ ಇಲ್ಲ? ಎಬಸ್ರ ಎಬಸೋಗಿ ಇನ್ನೊಮ್ಮೆ. ಭಗವಂತ, ಎದ್ದಿರನ್ರವ? ಬಾರವ ಚಂದ್ರವ್ವ.
ಯಾಕ ಚಂದ್ರಿಕಾ ಬೇ?
ಹಾ ಹಾ, ಅಲ್ಲ ಯವ್ವ, ನಿಮ್ಮೂರಾಗನು ದಿನ ಇಟ್ಟತ್ತಿಗೆ ಹೋತೀಯ ನೀನು? 9, 9:30 ತಡ ಮಾಡಿ.
ಏ ಅಕ್ಕ, ಎಂತ ಮಾತು ಹೇಳಿದಿ? ನಮ್ಮ ಮನ್ಯಾಗ ಎಲ್ಲರೂ ಕೆಲ್ಸಕ್ಕೆ ಹೋಗಾರವ. ಎಲ್ರಿಗೂ ಬುತ್ತಿ ಆಗ್ಬೇಕು, ನಾಷ್ಟ ಆಗ್ಬೇಕು. ನಾನ್ ಈಟತ್ ಮಕ್ಕೊಂಡ್ರ ಮಾಡ್ರ ಯಾರವ? ಏನಿಲ್ಲ, ರಾತ್ರಿ ಬಾಳ ಸೊಳ್ ಕಡ್ದ್ವಿ ಅಕ್ಕ, ಬಾಳ ಅಂದ್ರ ಬಾಳ ಸೊಳ್ ಕಡ್ದ. ಹಂಗಾಗಿ ಒಟ್ಟ ನಿದ್ದೆಗಿಲ್ಬೆ. ಈಗ ಬೆಳಗ ಮುಂಜಾನೆ ಕಣ್ಣು ಮುಚ್ಚಿತ್ತ, ಹಂಗಾಗಿ ಮುಕ್ಕೊಂಬಿಟ್ಟೆ. ಈಗ ಎರಡರ ಬಸ್ ಐತಲ್ಲ, ಎರಡರ ಬಸ್ಸಿಗೆ ಹೊಕ್ಕಿಂತು.
ಆತು, ಯಾಕಾಗ್ಲಿ, ಹೋಗು, ಮಕಾಯ್ಕ ತಕ್ಕೋ, ಚಹಾ ನಾಷ್ಟ ಮಾಡಲ್ಲ ನಿನ್ ಸೊಸಿ, ತಿನ್ನುವಂತೆ.
ಹ್ಞೂ ಅಕ್ಕ, ಆತ. ಒಂದಿಟ್ಟು ಪೈಕಿಂಗ್ ಹೋಗ್ಬರ್ತೀನಿ. ಅಂದಂಗ ನಿಮ್ದು ಸಂಡಸ್ ರೂಮ್ ಅದು ಕುಂದ್ರದೈತ್ವಾ ತುದಿಗುಂಡಿಲ್ಲೇ? ಯವ್ವ, ನಮಗಂತ ಬಗೆಹರಿಯಲ್ಲ. ನಾನು ಕಾಲು ಜುಮ್ ಬಂದ್ಬಿಡ್ತಾವು, ಆಮೇಲೆ ಬಗ್ಗದಲ್ಲ, ಮೊಣಕಾಲು ಘನ ನೋವು ಅಕ್ಕವು. ಇದು ಇಲ್ಲನ ಕುಂದ್ರದು ಇರ್ತತಲ್ಲ. ನನ್ನ ಮಗ ಏನಂತಾನ, ವೆಸ್ಟರ್ನ್ ಟಾಯ್ಲೆಟ್, ವೆಸ್ಟರ್ನ್ ಟಾಯ್ಲೆಟ್ ಇಲ್ಲ ನಿಮ್ಮ ಮನ್ಯಾಗ?
ಅಯ್ಯಯ್ಯವ್ವ, ನಮ್ಮ ಮನ್ಯಾಗ ಅದ ಪೈಖಾನಿನ ಇದ್ದಿದ್ದಿಲ್ಲ ಯವ್ವ. ಅದನ್ನ ಈಗ ಇತ್ತೀಚೆಗೆ ಕಟ್ಸಿವಿ ನಾವು ಪೈಖಾನಿನ. ಅದೇನ ಅಂತ ನಮ್ಮ ಅತ್ತೆ ಅಂತರೂ ಈ ಪೈಖಾನಿ ಈ ಮನ್ಯಾಗ ಇಟ್ಕೊಳೋದಕ್ಕೆ ನಿಟ್ಟ ನೆಳ ಸೇರ್ತಿದ್ದಿಲ್ಲ. ಏನಂತಿದ್ಲು ಗೊತ್ತನ ಆಕಿ? ಏನ್ ಮಾಡ್ಬೇಕು ಅದನ್ನ ಮನ್ಯಾಗ ಈಗ ಅದನ್ನ ಬೈತಿದ್ಲಾಕಿ. ಈಗಿನ ಯಾರು ಹೊರಗೆ ಮಾಡೋದನ್ನ ಒಳಗೆ ಇಟ್ಕೊಂಡು ಮಾಡ್ತಾರ, ಮನ್ಯಾಗ ತಿನ್ನೋದನ್ನ ಹೊರಗೆ ಹೋಗಿ ತಿಂತಾರ ಅಂತಂದು ಜಗ್ಗ ಬೈಯಾಕಿ. ಹಂಗಾಗಿ ಈ ಕಟ್ಸ್ಯಾನ ನಿಮ್ಮ ಅಣ್ಣ.
ಬಿಡ, ಈಗ ಅಂಕ್ರ ಯಾರ ಮನಿ ಕಟ್ಟಿಸ್ತಾರ ಅವರೆಲ್ಲ ಈಗ ಮನಿ ಒಳಗ ಪೈಖಾನೆ ಮಾಡ್ಕೊಂತಾರ. ಏನ್ ನೀನ್ ಇನ್ನ ನಿಮ್ದು ಹಿತ್ತಲ್ದಾಗ ಐತಿ, ಅದಕ್ಕ ಹಿಂಗಂತೀರಿ. ಇನ್ ಮನ್ಯಾಗನ ಇರ್ತೈತಿ, ಅವ್ರ ಹೆಂಗ್ ಮಾಡಬಾರ್ದು? ಹೋಲ್ ಬಿಡ್ರವ, ಹೆಂಗಾರ ಯಾಕ ಮಾಡ್ಕೊಳ್ಳಿ. ನನಗಂಕ್ರ ಈಗ ಒತ್ರ ಕೊಟ್ಟ ಬಂತ, ನಾ ಹೊಕ್ಕಿನಿ.
ಲೇ ಸಂಗೀತಿ, ಈಗ ಯಾಕ ಹೋಗಂಗ್ ಕಾಣಲ್ಲಲೇ? ಮಧ್ಯಾಹ್ನ ಯಾಡ್ರ ಬಸ್ಸಿಗೂ ಹೋಗಲ್ಲ. ಹೆಂಗಾರ ಮಾಡಿ ಹೊತ್ತಾಕ್ಬೇಕಲ್ಲಿಕಿನ.